ಇನ್ನು ಸಿಲಿಕಾನ್ ಸಿಟಿಯಲ್ಲಿ ಆಯುಧ ಪೂಜೆ, ದಸರಾ ಸಂಭ್ರಮ ಮನೆ ಮಾಡಿದೆ. ಕೆಆರ್ ಮಾರುಕಟ್ಟೆಯಲ್ಲಿ ಗ್ರಾಹಕರಿಂದ ಖರೀದಿ ಭರಾಟೆ ಜೋರಾಗಿದೆ. ಹಬ್ಬದ ಪರಿಕರಗಳ ಖರೀದಿಯಲ್ಲಿ ಜನರು ಮುಳುಗಿದ್ದಾರೆ. KR Market ಸುತ್ತಮುತ್ತಲು ಪ್ರದೇಶದಲ್ಲಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿದೆ. ವಾಹನ ಸವಾರರಿಗೆ ಕಿರಿಕಿರಿ ಉಂಟಾಗಿರುವುದು ನೋಡಿ. ಬೆಂಗಳೂರಿನಲ್ಲೂ ಕೂಡ ಹಬ್ಬದ ವಾತಾವರಣ ಕಳೆಗಟ್ಟಿದೆ. ಹೀಗಾಗಿ KR ಮಾರ್ಕೆಟ್ನಲ್ಲೂ ಕೂಡ ಜನವೋ ಜನ, ಫುಲ್ ಮಾರ್ಕೆಟಲ್ಲೂ ಫುಲ್ ರಶ್ ಆಗಿದೆ. ಎಲ್ಲ ಕೂಡ ಟ್ರಾಫಿಕ್ ಜಾಮ್ ಉಂಟಾಗಿರೋದು. ಒಂದ್ ಕಡೆ ಸವಾರರು ಕೂಡ ಕಿರಿಕಿರಿಯನ್ನ ಅನುಭವಿಸ್ತಾ ಇದ್ದಾರೆ. ಯಾವುದೇ ಹಬ್ಬ ಬಂದರೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗೋದು. ಅದು KR ಮಾರ್ಕೆಟಲ್ಲಿ ಗ್ರಾಹಕರು ಒಂದು ಖರೀದಿ ಭರಾಟೆಯಲ್ಲಿ ಜೋರಾಗಿರೋದು. ಮತ್ತೊಂದು ಕಡೆ ಈ ಹಬ್ಬದ ವಾತಾವರಣ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಹೀಗಾಗಿ ಅಲ್ಲಿ ಬೆಲೆ ಕೂಡ ಏರಿಕೆ ಆಗಿರೋದು, ಗ್ರಾಹಕರು ಕೂಡ ಖರೀದಿ ಮಾಡ್ಕೊಳ್ಳೋಕೆ ಮುಗಿ ಬೀಳ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿರೋದು. ಹೀಗಾಗಿ ವಾಹನ ಸವಾರರು ಕೂಡ ಕಿರಿಕಿರಿಯನ್ನ ಅನುಭವಿಸ್ತಾ ಇದ್ದಾರೆ. ಆ ಒಂದು KR Market ಸುತ್ತಮುತ್ತ ಇದೆಯಲ್ಲ, ಅಲ್ಲಿ ಕೂಡ ಈಗ ವಾಹನ ದಟ್ಟಣೆ ಹೆಚ್ಚಾಗಿರೋದು. ಮಾರುಕಟ್ಟೆಯಲ್ಲಿ ಒಂದ್ ಕಡೆ ಖರೀದಿ ಭರಾಟೆ ಜೋರಾಗಿದೆ, ಮತ್ತೊಂದು ಕಡೆ ಈ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ಆಯುಧ ಪೂಜೆ, ದಸರಾ ಸಂಭ್ರಮ ಮನೆ ಮಾಡಿದೆ. ಬೆಂಗಳೂರಿನಲ್ಲಿ ಹಬ್ಬದ ಸಂಭ್ರಮ ಕಳೆಗಟ್ಟಿರೋದು. ಇದು KR Market ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಾ. ಇದು KR ಮಾರ್ಕೆಟ್ನ ಲೈವ್ ದೃಶ್ಯಗಳು. ನೋಡಿ ಯಾವ ರೀತಿಯಾಗಿ ಜನ ಖರೀದಿಯಲ್ಲಿ ತೊಡಗಿದ್ದಾರೆ ಅಂತ. ಒಂದ್ ಕಡೆ ಅಲ್ಲಿ ಜನದಟ್ಟಣೆ ಹೆಚ್ಚಾಗಿರೋದ್ರಿಂದ ವಾಹನ ಸಂಚಾರಕ್ಕೂ ಕೂಡ ಅಡೆತಡೆ ಉಂಟಾಗಿದೆ, ಟ್ರಾಫಿಕ್ ಜಾಮ್ ಉಂಟಾಗಿದೆ. ಒಂದ್ ಕಡೆ ವಾಹನ ಸವಾರರು ಕಿರಿಕಿರಿಯನ್ನು ಅನುಭವಿಸ್ತಾ ಇದ್ದಾರೆ, ಮತ್ತೊಂದು ಕಡೆ ಈ ಹಬ್ಬದ ವಾತಾವರಣದಲ್ಲಿ ಈ ಖರೀದಿ ಭರಾಟೆ ಜೋರಾಗಿರೋದು. KR ಮಾರ್ಕೆಟ್ನ ಬೆಂಗಳೂರಿನ KR ಮಾರ್ಕೆಟ್ನ ದೃಶ್ಯ ಇದು. ನೋಡಿ ಯಾವ ರೀತಿಯಾಗಿ ಜನ ಇದ್ದಾರೆ ಅಂತ. ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಖರೀದಿ ಭರಾಟೆಯಲ್ಲಿ ಜೋರಾಗಿರೋದು. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಮಾದೇಶ್ KR ಮಾರ್ಕೆಟ್ನಿಂದ ಲೈವ್ ಆಗಿ ನಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಇದೀಗ ಯಾವ ರೀತಿಯಾಗಿ ಹಬ್ಬದ ವಾತಾವರಣ ಇದೆ, ಸದ್ಯ ಅಲ್ಲಿನ ಚಿತ್ರಣ ಯಾವ ರೀತಿಯಾಗಿದೆ ಅಂತ?
ಪ್ರವೀಣ್, ಇವತ್ತು ದಸರಾ ಆಯುಧ ಪೂಜೆ ಇರೋದ್ರಿಂದ KR ಮಾರ್ಕೆಟ್ನಲ್ಲಿ ಜನಜಂಗುಳಿ ಜಾಸ್ತಿ ಆಗಿದೆ. ಹೂವು ಮತ್ತೆ ಕಾಯಿ ಖರೀದಿಯಲ್ಲಿ ಜನ ಪೂಜೆ ಸಾಮಗ್ರಿಗಳು ಏನೇನು ಬೇಕು ಅದರಲ್ಲೂ ಕೂಡ ಇವತ್ತು ಹೂವಿಗೆ ಭಾರಿ ಡಿಮ್ಯಾಂಡ್ ಇದೆ, ಸಾಕಷ್ಟು ರೇಟ್ ಇದೆ. ಇವತ್ತು ನೋಡ್ಬೋದು ನೀವು, ನಮ್ಮ ವಿಡಿಯೋ ಜರ್ನಲಿಸ್ಟ್ ಮಂಜುನಾಥ್ ನಿಮಗೆ ತೋರಿಸಿದ್ದಾರೆ, ಸಾಕಷ್ಟು ರೇಟ್ ಇದೆ ಇವತ್ತು ಹೂವಿಗೆ. ಸಾವಿರಾರು ರೂಪಾಯಿ ಹಾರಗಳಿಗೆ, ಈ ರೀತಿ ದೊಡ್ಡ ದೊಡ್ಡ ಹಾರಗಳಿಗೆ ಸಾವಿರಾರು ರೂಪಾಯಿ ಇದೆ. ಸಾಕಷ್ಟು ರೇಟ್ಗಳಿದ್ರೂ ಕೂಡ ಇವತ್ತು ಜನ ಹಬ್ಬ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದರಲ್ಲೂ ಕೂಡ ಕೆಜಿ ಕೆಜಿ ಗಟ್ಟಲೆ ಕೂಡ ಸಾಕಷ್ಟು ಸಾವಿರಾರು ರೂಪಾಯಿ ಹಣವನ್ನ ಇವತ್ತು ಹೂವಿಗೆ ಕೊಡುವಂತ ಕೆಲಸ ಆಗ್ತಿದೆ. ಅಂದ್ರೆ ಇವತ್ತು ಹೂವಿನ ಮಾರಾಟಗಾರರಿಗಂತೂ ಇವತ್ತು ಲಾಭವೋ ಲಾಭ ಅನ್ಬೋದು. ಯಾಕಂದ್ರೆ ಇವತ್ತು ಹಬ್ಬ ಇರೋದ್ರಿಂದ ಇವತ್ತೇ ಅವರಿಗೆ ಸಾಕಷ್ಟು ಲಾಭ ಆಗುವಂತ ಒಂದು ಅಂಶ. ಯಾಕಂದ್ರೆ ಪ್ರತಿದಿನವೂ ಕೂಡ ಹಬ್ಬ ಬಂದಂತ ಸಂದರ್ಭದಲ್ಲಿ ಇವರಿಗೆ ವ್ಯಾಪಾರ ಮಾಡುವಂತ ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲಿ ಈ ಹಬ್ಬ ಇರೋದ್ರಿಂದ ರೇಟ್ ಹೆಚ್ಚು ಯಾವ ಟೈಮಲ್ಲಿ ಮಾಡ್ಬೋದು. ನಾರ್ಮಲ್ ಡೇಸ್ಗಳಲ್ಲಿ ನಾರ್ಮಲ್ ರೇಟ್ಗಳನ್ನ ಕೊಡಲಾಗುತ್ತೆ. ಆದ್ರೆ ಇವತ್ತು ಹಬ್ಬ ಇರೋದ್ರಿಂದ ಒಂದಷ್ಟು ಲಾಭ ನೋಡೋದಕ್ಕೆ ಇಲ್ಲಿನ ಇರುವಂತಹ ವ್ಯಾಪಾರಸ್ಥರು ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಇವತ್ತು ಜಾಸ್ತಿ ರೇಟ್ ಇದ್ರೂ ಕೂಡ ಜನ ಇವತ್ತು ನಾವು ಹಬ್ಬವನ್ನ ಜೋರಾಗಿ ಮಾಡ್ಲೇಬೇಕು, ವರ್ಷಕ್ಕೊಂದ್ಸತಿ ಬರುವಂತ ಈ ಒಂದು ನಾಡ ಹಬ್ಬ ದಸರಾವನ್ನ ಮಾಡ್ತೇವೆ. ಅದರಲ್ಲೂ ಕೂಡ ಆಯುಧ ಪೂಜೆ ಅಂದ ತಕ್ಷಣ ಸ್ವಲ್ಪ ಜೋರಾಗಿಯೇ ಮಾಡ್ಬೇಕು. ಅಕ್ಕಪಕ್ಕದವ್ರ ಮನೆಯವರು ಎಷ್ಟು ಜೋರಾಗಿ ಮಾಡ್ತಾರೆ ಗುರು, ನಾವು ಅದಕ್ಕಿಂತ ಜೋರಾಗಿ ಮಾಡ್ತೀವಿ, ನಾವು ಕೂಡ ದೊಡ್ಡ ದೊಡ್ಡ ಹೂವಿನ ಹಾರವನ್ನ ಕಟ್ತೇವೆ ಅಂತೇಳಿ ಬೆಳಿಗ್ಗೆ ಕೂಡ ಒಂದಷ್ಟು ಜನ ಗ್ರಾಹಕರು ನಮ್ಮ ಜೊತೆ ಮಾತನಾಡುವಂತ ಕೆಲಸವನ್ನ ಮಾಡಿದ್ರು. ಆ ಒಂದು ಸಂದರ್ಭದಲ್ಲೂ ಕೂಡ ಇವತ್ತು ಹೂವಿನ ರೇಟ್ ಜಾಸ್ತಿ ಇದೆ, ಸಾವಿರಾರು ರೂಪಾಯಿ ಹಾರಗಳಿಗಿದೆ. ಆದ್ರೂ ಕೂಡ ನಾವು ಇವತ್ತು ಖರೀದಿ ಮಾಡೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಯಾಕಂದ್ರೆ ಹಬ್ಬವನ್ನ ನಾವು ಜಾಸ್ತಿ ಜೋರಾಗಿ ಮಾಡ್ತೀವಿ. ಈ ಒಂದು ಹಬ್ಬವನ್ನ ಬೆಳಗಿಂದಲೂ ಕೂಡ ಜನ ಜಾಸ್ತಿ ಇದ್ದಾರೆ. ಆದ್ರೂ ಕೂಡ ನಾವು ಗಂಟೆಗಟ್ಟಲೆ ಟ್ರಾಫಿಕ್ ಇದ್ರೂ ಕೂಡ ಬಂದು KR ಮಾರ್ಕೆಟ್ಗೆ ಬಂದು ಹೂವನ್ನ ತೆಗೆದುಕೊಂಡು ಹೋಗ್ತಿದ್ವಿ ಅನ್ನುವಂಥ ಮಾತುಗಳನ್ನ ಹೇಳ್ತಿದ್ರು. ಒಟ್ಟಾರೆಯಾಗಿ ಇವತ್ತು ಹಬ್ಬದ ಖರೀದಿಯಲ್ಲಿ KR market ಜನ ಜಾಸ್ತಿ ಇದ್ದಾರೆ.
Okay, thank you Madesh ತಮ್ಮೆಲ್ಲ ಮಾಹಿತಿಗೆ. ಇನ್ನು ಸಿಲಿಕಾನ್ ಸಿಟಿಯಲ್ಲಿ ಆಯುಧ ಪೂಜೆ, ದಸರಾ ಸಂಭ್ರಮ ಮನೆ ಮಾಡಿದೆ. KR ಮಾರುಕಟ್ಟೆಯಲ್ಲಿ ಗ್ರಾಹಕರಿಂದ ಖರೀದಿ ಭರಾಟೆ ಜೋರಾಗಿದೆ. ಹಬ್ಬದ ಪರಿಕರಗಳ ಖರೀದಿಯಲ್ಲಿ ಜನರು ಮುಳುಗಿದ್ದಾರೆ. KR market ಸುತ್ತಮುತ್ತಲು ಪ್ರದೇಶದಲ್ಲಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿದೆ. ವಾಹನ ಸವಾರರಿಗೆ ಕಿರಿಕಿರಿ ಉಂಟಾಗಿರುವುದು ನೋಡಿ. ಬೆಂಗಳೂರಿನಲ್ಲೂ ಕೂಡ ಹಬ್ಬದ ವಾತಾವರಣ ಕಳೆಗಟ್ಟಿದೆ. ಹೀಗಾಗಿ KR ಮಾರ್ಕೆಟ್ನಲ್ಲೂ ಕೂಡ ಜನವೋ ಜನ, ಫುಲ್ ಮಾರ್ಕೆಟಲ್ಲೂ ಫುಲ್ ರಶ್ ಆಗಿದೆ. ಎಲ್ಲ ಕೂಡ ಟ್ರಾಫಿಕ್ ಜಾಮ್ ಉಂಟಾಗಿರೋದು. ಒಂದ್ ಕಡೆ ಸವಾರರು ಕೂಡ ಕಿರಿಕಿರಿಯನ್ನ ಅನುಭವಿಸ್ತಾ ಇದ್ದಾರೆ. ಯಾವುದೇ ಹಬ್ಬ ಬಂದರೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗೋದು. ಅದು KR market ಅಲ್ಲಿ ಗ್ರಾಹಕರು ಒಂದು ಖರೀದಿ ಭರಾಟೆಯಲ್ಲಿ ಜೋರಾಗಿರೋದು. ಮತ್ತೊಂದು ಕಡೆ ಈ ಹಬ್ಬದ ವಾತಾವರಣ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಹೀಗಾಗಿ ಅಲ್ಲಿ ಬೆಲೆ ಕೂಡ ಏರಿಕೆ ಆಗಿರೋದು, ಗ್ರಾಹಕರು ಕೂಡ ಖರೀದಿ ಮಾಡ್ಕೊಳ್ಳೋಕೆ ಮುಗಿ ಬೀಳ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿರೋದು. ಹೀಗಾಗಿ ವಾಹನ ಸವಾರರು ಕೂಡ ಕಿರಿಕಿರಿಯನ್ನ ಅನುಭವಿಸ್ತಾ ಇದ್ದಾರೆ. ಆ ಒಂದು KR market ಸುತ್ತಮುತ್ತ ಇದೆಯಲ್ಲ, ಅಲ್ಲಿ ಕೂಡ ಈಗ ವಾಹನ ದಟ್ಟಣೆ ಹೆಚ್ಚಾಗಿರೋದು. ಮಾರುಕಟ್ಟೆಯಲ್ಲಿ ಒಂದ್ ಕಡೆ ಖರೀದಿ ಭರಾಟೆ ಜೋರಾಗಿದೆ, ಮತ್ತೊಂದು ಕಡೆ ಈ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ಆಯುಧ ಪೂಜೆ, ದಸರಾ ಸಂಭ್ರಮ ಮನೆ ಮಾಡಿದೆ. ಬೆಂಗಳೂರಿನಲ್ಲಿ ಹಬ್ಬದ ಸಂಭ್ರಮ ಕಳೆಗಟ್ಟಿರೋದು. ಇದು KR market ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಾ. ಇದು KR ಮಾರ್ಕೆಟ್ನ ಲೈವ್ ದೃಶ್ಯಗಳು ನೋಡಿ, ಯಾವ ರೀತಿಯಾಗಿ ಜನ ಖರೀದಿಯಲ್ಲಿ ತೊಡಗಿದ್ದಾರೆ ಅಂತ. ಒಂದ್ ಕಡೆ ಅಲ್ಲಿ ಜನದಟ್ಟಣೆ ಹೆಚ್ಚಾಗಿರೋದ್ರಿಂದ ವಾಹನ ಸಂಚಾರಕ್ಕೆ ಕೂಡ ಅಡೆತಡೆ ಉಂಟಾಗಿದೆ, ಟ್ರಾಫಿಕ್ ಜಾಮ್ ಉಂಟಾಗಿದೆ. ಒಂದ್ ಕಡೆ ವಾಹನ ಸವಾರರು ಕಿರಿಕಿರಿಯನ್ನು ಅನುಭವಿಸ್ತಾ ಇದ್ದಾರೆ, ಮತ್ತೊಂದು ಕಡೆ ಈ ಹಬ್ಬದ ವಾತಾವರಣದಲ್ಲಿ ಈ ಖರೀದಿ ಭರಾಟೆ ಜೋರಾಗಿರೋದು.
KR ಮಾರ್ಕೆಟ್ನ ಬೆಂಗಳೂರಿನ KR ಮಾರ್ಕೆಟ್ನ ದೃಶ್ಯ ಇದು. ನೋಡಿ ಯಾವ ರೀತಿಯಾಗಿ ಜನ ಇದ್ದಾರೆ ಅಂತ. ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಖರೀದಿ ಭರಾಟೆಯಲ್ಲಿ ಜೋರಾಗಿರೋದು. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಮಾದೇಶ್ KR ಮಾರ್ಕೆಟ್ನಿಂದ ಲೈವ್ ಆಗಿ ನಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಇದೀಗ ಯಾವ ರೀತಿಯಾಗಿ ಹಬ್ಬದ ವಾತಾವರಣ ಇದೆ, ಸದ್ಯ ಅಲ್ಲಿನ ಚಿತ್ರಣ ಯಾವ ರೀತಿಯಾಗಿದೆ ಅಂತ?
ಪ್ರವೀಣ್, ಇವತ್ತು ದಸರಾ ಆಯುಧ ಪೂಜೆ ಇರೋದ್ರಿಂದ KR ಮಾರ್ಕೆಟ್ನಲ್ಲಿ ಜನಜಂಗುಳಿ ಜಾಸ್ತಿ ಆಗಿದೆ. ಹೂವು ಮತ್ತೆ ಕಾಯಿ ಖರೀದಿಯಲ್ಲಿ ಜನ ಪೂಜೆ ಸಾಮಗ್ರಿಗಳು ಏನೇನು ಬೇಕು ಅದರಲ್ಲೂ ಕೂಡ ಇವತ್ತು ಹೂವಿಗೆ ಭಾರಿ ಡಿಮ್ಯಾಂಡ್ ಇದೆ, ಸಾಕಷ್ಟು ರೇಟ್ ಇದೆ. ಇವತ್ತು ನೋಡ್ಬೋದು ನೀವು, ನಮ್ಮ ವಿಡಿಯೋ ಜರ್ನಲಿಸ್ಟ್ ಮಂಜುನಾಥ್ ನಿಮಗೆ ತೋರಿಸಿದ್ದಾರೆ, ಸಾಕಷ್ಟು ರೇಟ್ ಇದೆ ಇವತ್ತು ಹೂವಿಗೆ. ಸಾವಿರಾರು ರೂಪಾಯಿ ಹಾರಗಳಿಗೆ, ಈ ರೀತಿ ದೊಡ್ಡ ದೊಡ್ಡ ಹಾರಗಳಿಗೆ ಸಾವಿರಾರು ರೂಪಾಯಿ ಇದೆ. ಸಾಕಷ್ಟು ರೇಟ್ಗಳಿದ್ರೂ ಕೂಡ ಇವತ್ತು ಜನ ಹಬ್ಬ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದರಲ್ಲೂ ಕೂಡ ಕೆಜಿ ಕೆಜಿ ಗಟ್ಟಲೆ ಕೂಡ ಸಾಕಷ್ಟು ಸಾವಿರಾರು ರೂಪಾಯಿ ಹಣವನ್ನ ಇವತ್ತು ಹೂವಿಗೆ ಕೊಡುವಂತ ಕೆಲಸ ಆಗ್ತಿದೆ. ಅಂದ್ರೆ ಇವತ್ತು ಹೂವಿನ ಮಾರಾಟಗಾರರಿಗಂತೂ ಇವತ್ತು ಲಾಭವೋ ಲಾಭ ಅನ್ಬೋದು. ಯಾಕಂದ್ರೆ ಇವತ್ತು ಹಬ್ಬ ಇರೋದ್ರಿಂದ ಇವತ್ತೇ ಅವರಿಗೆ ಸಾಕಷ್ಟು ಲಾಭ ಆಗುವಂತ ಒಂದು ಅಂಶ. ಯಾಕಂದ್ರೆ ಪ್ರತಿದಿನವೂ ಕೂಡ ಹಬ್ಬ ಬಂದಂತ ಸಂದರ್ಭದಲ್ಲಿ ಇವರಿಗೆ ವ್ಯಾಪಾರ ಮಾಡುವಂತ ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲಿ ಈ ಹಬ್ಬ ಇರೋದ್ರಿಂದ ರೇಟ್ ಹೆಚ್ಚು ಯಾವ ಟೈಮಲ್ಲಿ ಮಾಡ್ಬೋದು. ನಾರ್ಮಲ್ ಡೇಸ್ಗಳಲ್ಲಿ ನಾರ್ಮಲ್ ರೇಟ್ಗಳನ್ನ ಕೊಡಲಾಗುತ್ತೆ. ಆದ್ರೆ ಇವತ್ತು ಹಬ್ಬ ಇರೋದ್ರಿಂದ ಒಂದಷ್ಟು ಲಾಭ ನೋಡೋದಕ್ಕೆ ಇಲ್ಲಿನ ಇರುವಂತಹ ವ್ಯಾಪಾರಸ್ಥರು ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಇವತ್ತು ಜಾಸ್ತಿ ರೇಟ್ ಇದ್ರೂ ಕೂಡ ಜನ ಇವತ್ತು ನಾವು ಹಬ್ಬವನ್ನ ಜೋರಾಗಿ ಮಾಡ್ಲೇಬೇಕು, ವರ್ಷಕ್ಕೊಂದ್ಸತಿ ಬರುವಂತ ಈ ಒಂದು ನಾಡ ಹಬ್ಬ ದಸರಾವನ್ನ ಮಾಡ್ತೇವೆ. ಅದರಲ್ಲೂ ಕೂಡ ಆಯುಧ ಪೂಜೆ ಅಂದ ತಕ್ಷಣ ಸ್ವಲ್ಪ ಜೋರಾಗಿಯೇ ಮಾಡ್ಬೇಕು. ಅಕ್ಕಪಕ್ಕದವ್ರ ಮನೆಯವರು ಎಷ್ಟು ಜೋರಾಗಿ ಮಾಡ್ತಾರೆ ಗುರು, ನಾವು ಅದಕ್ಕಿಂತ ಜೋರಾಗಿ ಮಾಡ್ತೀವಿ, ನಾವು ಕೂಡ ದೊಡ್ಡ ದೊಡ್ಡ ಹೂವಿನ ಹಾರವನ್ನ ಕಟ್ತೇವೆ ಅಂತೇಳಿ ಬೆಳಿಗ್ಗೆ ಕೂಡ ಒಂದಷ್ಟು ಜನ ಗ್ರಾಹಕರು ನಮ್ಮ ಜೊತೆ ಮಾತನಾಡುವಂತ ಕೆಲಸವನ್ನ ಮಾಡಿದ್ರು. ಆ ಒಂದು ಸಂದರ್ಭದಲ್ಲೂ ಕೂಡ ಇವತ್ತು ಹೂವಿನ ರೇಟ್ ಜಾಸ್ತಿ ಇದೆ, ಸಾವಿರಾರು ರೂಪಾಯಿ ಹಾರಗಳಿಗಿದೆ. ಆದ್ರೂ ಕೂಡ ನಾವು ಇವತ್ತು ಖರೀದಿ ಮಾಡೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಯಾಕಂದ್ರೆ ಹಬ್ಬವನ್ನ ನಾವು ಜಾಸ್ತಿ ಜೋರಾಗಿ ಮಾಡ್ತೀವಿ. ಈ ಒಂದು ಹಬ್ಬವನ್ನ ಬೆಳಗಿಂದಲೂ ಕೂಡ ಜನ ಜಾಸ್ತಿ ಇದ್ದಾರೆ. ಆದ್ರೂ ಕೂಡ ನಾವು ಗಂಟೆಗಟ್ಟಲೆ ಟ್ರಾಫಿಕ್ ಇದ್ರೂ ಕೂಡ ಬಂದು KR ಮಾರ್ಕೆಟ್ಗೆ ಬಂದು ಹೂವನ್ನ ತೆಗೆದುಕೊಂಡು ಹೋಗ್ತಿದ್ವಿ ಅನ್ನುವಂಥ ಮಾತುಗಳನ್ನ ಹೇಳ್ತಿದ್ರು. ಒಟ್ಟಾರೆಯಾಗಿ ಇವತ್ತು ಹಬ್ಬದ ಖರೀದಿಯಲ್ಲಿ KR market ಜನ ಜಾಸ್ತಿ ಇದ್ದಾರೆ.
Okay, thank you Madesh ತಮ್ಮೆಲ್ಲ ಮಾಹಿತಿಗೆ.